ಒನ್ ನಾಟ್ ನೈನ್ ಮರ್ಡರ್ ಕೇಸ್ ಚಾನ್ಸ್ ನೋಡಿ ಈಗ ನಾನು ಎಲ್ಲರೂ ಕೂಡ ನಾನು ಸ್ಪಷ್ಟವಾಗಿಯೂ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಹೇಳಿದ್ದೆ ಅವತ್ತು ನಾನು ಅದನ್ನು ಕೂಡ ಹೇಳಿದ್ದೆ ಸ್ವಲ್ಪ ಮನೆಯಲ್ಲಿ ನೋಡಿದ್ದಾಗ ಸ್ವಲ್ಪ ಇದು ಮಾಡ್ಕೋಬೇಕು ಆವಾಗ ನಮಗೆ ಪಿ ಪಿ ಮೆಡಿಕಲ್ ಕಾಲೇಜ್ ಬೇಡ ಸರ್ಕಾರಿಯಾಗಬೇಕು ಆಯ್ತು ಸಿಎಂ ಅವರು ಹೇಳಿದ್ರು ಆಯಿತು ಹಾಗೆ ಮಾಡೋಣ ಸ್ವಲ್ಪ ತರ ಆಗ್ತದಂತೆ ಮುಖ್ಯಮಂತ್ರಿಗಳು ಹೇಳಿದರು ಅದಾದ್ಮೇಲೆ ಇವ್ರು ಅರ್ಥ ಮಾಡ್ಕೊಬೇಕಾಗಿತ್ತು ಅದಾದ್ಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀನಿ ನಾನು ಪತ್ರಿಕಾಗೋಷ್ಠಿ ಮಾಡಿ ಸ್ಪಷ್ಟವಾಗಿ ಹೇಳಿದೀನಿ ಏನೋ ಬಿಡ್ಲಾದ್ರೆ ಒಂದೊಂದು ಶಬ್ದವನ್ನು ಕೂಡ ಇದು ಮಾಡುವಂತ ಹೇಳಿದ್ದೀನಿ ಮತ್ತು ಹೀಗಾಗಿ ಮತ್ತೆ ಯಾಕೆ ಮುಂದುವರ್ಸಿ ಮತ್ತೊಂದು ಭೇಟಿ ಮಾಡ್ತೀನಿ ಒಂಬತ್ತೇ ತಾರೀಕಿಗೆ ಬರ್ತಾ ಕೂಡ ಭೇಟಿ ಮಾಡ್ತೀನಿ ನಾವು ಅವ್ರಿಗೆಲ್ಲ ನನ್ನಲ್ಲಿ ಸ್ಪಷ್ಟತೆ ಇದೆ ಆದ್ರೆ ಇದನ್ನ ಸ್ಪಷ್ಟತೆ ಇದು ಕೊಡ್ಮೇಲೆನು ಮಾಡಿದ್ರೆ ಮತ್ತ ಅದಕ್ಕೆ ನನಗೆ ಗೊತ್ತಾಗಲ್ಲ ಅವ್ರ ಉದ್ದೇಶ ಏನಿದೆ ಅಂತ ಗೊತ್ತಾಗಲ್ಲ ಈ ಬೆಟಿ ಮಾಡಿಸಕ್ಕೆ ಪ್ರಮುಖವಾಗಿ ಯಾರು ಎಲ್ಲರೂ ಒಳಗಡೆನೇ ಹೋಗಿದಾರ ಸರ್ ಯಾರು ನನಗೆ ಗೊತ್ತಿಲ್ಲ ಅಪ್ಪಾ ಪ್ರಮುಖವಾಗಿ ನೀನು ಪೊಲೀಸ್ ರಿಗೆ ಕಪ್ಪಾಡಿ ಹೊಡ್ದೆ ನಿಂತಿದಾ ಅಲ್ಲಪ್ಪ ಪ್ರಯತ್ನ ಮಾಡದ ಆ ಹೋರಾಟದಲ್ಲಿ ಯಾರು ಅಂತ ಗೊತ್ತಿಲ್ಲ ಆದ್ರೆ ಇಷ್ಟೇ ನೀವೂ ಕೂಡ ಇದಿರಿ ಮಾಧ್ಯಮದವರು ನಿಮಗೆ ಯಾರ ಕಪ್ಪಾಡಿ ಹೊಡ್ದೆ ನಿಂತಿದಾ ಸಮೋಸ್ಥರಪ್ಪ ಇದ್ದವರನ್ನ ಆರ್‌ಕೋರ್ಟ್ ಮಾಡ್ತದ ಸ್ವಾಮೀಜಿಗಳೇ ಸ್ವಾಮೀಜಿನೇ ಇರ್ಲಿ ಯಾರು ಇರ್ಲಿ ಎಂಬಿ ಪಟ್ನರ್ ಕಪ್ಪಾಡಿ ಹೊಡ್ದೆ ನಿಂತಿದ್ವಾ ಪೊಲೀಸ್ ಆಸ್ತ್ರ ನಡೀತದ ಏನಾಗಿದೆ ನನ್ಗೆ ಗೊತ್ತಿಲ್ಲ ಅದು ಆ ವಿಚಾರದಲ್ಲಿ ಜಿಲ್ಲಾ ಏನು ಆಡಳಿತ ಪೊಲೀಸ್ ವರಿಷ್ಠಾಧಿಕಾರಿ ಕ್ರಮ ತೆಗೆದುಕೊಂಡು ಚರ್ಚೆ ಹೋರಾಟ ಮೊನ್ನೆ ಮತ್ತೆ ಮುಖ್ಯಮಂತ್ರಿಗಳು ಕನಕಪುರ್ ಮೆಡಿಕಲ್ ಕಾಲೇಜ್ ಬಂದಾಗ ನೀವು ಬಂದಾಗ ನಾ ಮುಖ್ಯಮಂತ್ರಿಗಳು ನೆನಪು ಕೂಡ ಹೇಳಿದೀನಿ ಇಷ್ಟೆಲ್ಲ ಹೋರಾಟ ಮಾಡುವ ಹೋರಾಟದ ಉದ್ದೇಶ ಏನು ಹೋರಾಟ ಹೇಳಿ ನನಗೆ ಅದ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿಸ್ತೀನಿ ಅಂತ ನೀವು ಹೇಳಿದ್ರಿ ಯಾರು ಹಾಗೆ ನಾನು ಏನು ನಾ ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳಿದಿನಿ ರೈಟಿಂಗ್ ಕೊಡ್ರಿ ಕ್ಯಾಬಿನೆಟ್ ಡಿಸಿಷನ್ ಇದು ಮಾಡ್ಲಿಕ್ಕೆ ಯಾವ ಸರ್ಕಾರ ನಮ್ ಸರ್ಕಾರ ಬಿಡಿ ಬೇರೆ ಸರ್ಕಾರ ಇದ್ರು ಕೂಡ ಮಾಡಕ್ ಆಗಲ್ಲ ದಿವಸ ಒಂದು ಸಾವಿರ ಸ್ಟ್ರೈಕ್ ಆಗ್ತಾವ ರಾಜ್ಯದಲ್ಲಿ ಎಲ್ಲರಿಗೂ ಬರ್ದು ಕೊಡ್ತೀರಾ ಲಿಖಿತವಾಗಿ ಕೊಡ್ತೀರಾ ದಿ ಆರ್ ಮಿಸ್ಗೈಡೆಡ್ ಪೀಪಲ್ ಆರ್ ಈಗೂ ಕೂಡ ಹೇಳ್ತೀನಿ ನನಗೆ ಅವ್ರ ಬಗ್ಗೆ ನಾನು ಹೋರಾಡಿದವ್ರ ಬಗ್ಗೆ ನಾನು ನಾನು ಗೌರವ ಹೊಂದಿದ್ದೀನಿ ಈಗೂ ಕೂಡ ಹೇಳ್ತೀನಿ ಮುಖ್ಯಮಂತ್ರಿಗಳು ಬರ್ತಾರೆ ಒಬ್ಬಗಾತಿಗೆ ಮುಖ್ಯಮಂತ್ರಿಗಳು ಬಂದಾಗ ಒಂದು ಹನ್ನೆರಡು ಮೂರು ಮುಖಂಡರು ಯಾರ ಅವ್ರನ್ನ ಭೇಟಿ ಮಾಡಿಸೋದು ಮಾಡ್ತೀವಿ ಮಾಡಿಸಿ ಮುಖ್ಯಮಂತ್ರಿಗಳು ನಮ್ಮ ಹೇಳ್ತೀವಿ ಆದರೆ ನೀವು ರೈಟಿಂಗ್ನೇ ಕೊಡಿರಿ ಕ್ಯಾಬಿನೆಟ್ ಡಿಶನ್ ಮಾಡಿರಿ ಈಗೂ ಆಗೋದಿಲ್ಲ ಮುದ್ದೂ ಆಗೋದಿಲ್ಲ ಮಾಡ್ಸುವಂಥದ್ದು ಹೇಳಿದ ಮೇಲೆ ವಿಶ್ವಾಸ ಇರಬೇಕು ನಂಬಿಕೆ ಇರಬೇಕಾಗ್ತಿಲ್ಲ ಮುಖ್ಯಮಂತ್ರಿ ಎಂದು ಘೋಷಣೆ ಆಗ್ತದೆ ಅಂತ ವಿಶ್ವಾಸಿಕ ಮಾತುಗಳು ಹೇಳ್ತಾರೆ ಇಲ್ಲಪ್ಪ ನಾವು ಬಿ ಪಿ ಪಿ ಮಾಡೋದು ಸರ್ಕಾರ ಮಾಡ್ತೀವಿ ಹಣಕಾಸಿನ ಲಭ್ಯತೆ ನೋಡ್ಕೊಂಡು ನಾವು ಮಾಡ್ತೀವಿ ಅಂತ ಆಯ್ತಲ್ಲ ಅವ್ರ ಮೇಲೆ ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ ಸರ್ ನೋಡಿರಿ ಕೋಲ್ಟ್ ಟಾಕ್ ಇದು ನನ್ನ ಜೊತೆ ಮಾತನಾಡ್ತೇನೆ ಇವತ್ತು ನನಗೆ ಪ್ರೊಸೆಸ್ ಇರ್ತದೆ ಮೋಸ್ಟ್ಲಿ ಕಾನೂನಾತ್ಮಕ ಪ್ರೊಶಸ್ ಇರ್ತದೆ ಆ ಪ್ರೊಸೆಸ್ನಲ್ಲಿ ಪ್ರವಾಸ ಅವ್ರಿಗೂ ಕೂಡ ಏನು ಸಹಾಯ ಮಾಡೋದು ಮಾಡೋಣ ಅದು ಅವರು ಕೂಡ ಯಾರು ಕಪಾಳ ಕೊಡಿದಾರಲ್ಲ ಅವರು ಕೂಡ ಕ್ಷಮೆ ಕೇಳಬೇಕಾಗ್ತದೆ ಅವರ ಅಧಿಕಾರಿಗೆ ಖಾದಿ ಸಮಸ್ತರ ಮೇಲೆ ಕೈ ಮಾಡೋದು ಬಹಳ ದೊಡ್ಡ ಪಡೆಯ್ ಬಿ ಪಾಟೀಲ್ ಮಾಡಿದ್ರು ಕೂಡ ತಪ್ಪೆ ನಾನು ಮಾಡಿದ್ರು ತಪ್ಪೇ ಅದು